ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಾನು ಶಾಸಕನಾದ 2 ವರ್ಷದಲ್ಲಿ ಸುಮಾರು 400 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕಾರ್ಯ ಮಾಡಿದ್ದೇನೆ. ಆದರೆ ಮಾಜಿ ಶಾಸಕರು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅನ್ನುವುದು ಸರಿಯೇ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ನಗರದ ಶಾಸಕರ ಕಚೇರಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರದಲ್ಲಿ ಮೊರಾರ್ಜಿ ವಸತಿ ಶಾಲೆ, ತಾಳಿಕೋಟೆ ಡೋಣಿ ನದಿಗೆ ಸೇತುವೆ, ಕ್ಷೇತ್ರದ ವಿವಿಧ ಊರುಗಳಿಗೆ ರಸ್ತೆ, ಪಶು ಆಸ್ಪತ್ರೆಗಳು, ತಾಳಿಕೋಟೆ ಮತ್ತು ವಿವಿಧ ಹಳ್ಳಿಗಳಲ್ಲಿ ಸಮುದಾಯ ಭವನಗಳು, ಯಲಗೂರು, ತಂಗಡಗಿ ಸೇರಿದಂತೆ ದೇವಸ್ಥಾನ ನಿರ್ಮಾಣಕ್ಕೆ ಅನುದಾನ, ದಿನದ 24 ಗಂಟೆ ಕುಡಿಯುವ ನೀರಿನ ಯೋಜನೆ, ವಿವಿಧ ಹಳ್ಳಿಯಲ್ಲಿ ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆ, ನಗರ ಮತ್ತು ಹಳ್ಳಿಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ರಸ್ತೆ, ಒಳಚರಂಡಿ, ವಿವಿಧ ಸರ್ಕಾರಿ ಇಲಾಖೆಯ ಕಟ್ಟಡಗಳು, ಬಾಂದಾರಗಳು ಹಾಗೂ ನಗರದಲ್ಲಿ ಸೂಪರ್ ಮಾರ್ಕೆಟ್ ನಿರ್ಮಾಣ, ಶಿಕ್ಷಣ ಇಲಾಖೆ ಅಭಿವೃದ್ಧಿ ಕಾಮಗಾರಿಗಳು, ಹೀಗೆ ಒಂದು ಇಲಾಖೆ ಬಿಡದಂತೆ ಸುಮಾರು 400 ಕೋಟಿಗಿಂತಲೂ ಹೆಚ್ಚು ಅನುದಾನ ತಂದಿದ್ದೇನೆ. ಇದಕ್ಕೆ ಅಭಿವೃದ್ಧಿ ಅನ್ನೋದಿಲ್ವಾ? ಇದನ್ನು ಪರಿಶೀಲಿಸಬೇಕು. ದಿನ ಕೇವಲ ಡಬ ಡಬ ಬಾರಿಸೋದೇ ಆಗಬಾರದು ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಇನ್ನು ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ, ವೈಎಚ್ ವಿಜಯಕರ, ಗೋಪಿ ಮಡಿವಾಳರ, ಅಶೋಕ್ ಇರ್ಕಲ್, ಯಲ್ಲಪ್ಪ ನಾಯಕ್ ಮಕ್ಕಳ, ಮಲ್ಲು ಅಪರಾಧಿ, ಬಹದ್ದೂರ್ ರಾಠೋಡ್, ಆಪ್ತ ಸಹಾಯಕ ನಾಗರಾಜ್ ತಂಗಡಗಿ ಸೇರಿದಂತೆ ಉಪಸ್ಥಿತರಿದ್ದರು.
ಸರ್ಕಾರ ದಿವಾಳಿ ಆಗಿದೆ, ಗ್ಯಾರಂಟಿಯಿಂದ ಇವ್ರ ಹತ್ರ ದುಡ್ಡಿಲ್ಲ, ಯಾವ ಕೆಲಸ ಆಗ್ತಾ ಇಲ್ಲ, ಇವರು ಅಭಿವೃದ್ಧಿಗೆ ಹಣ ನೀಡ್ತಾ ಇಲ್ಲ ಅನ್ನುವಂಥದ್ದು ಈ ಒಂದು ಪದೇ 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 ಮಾಧ್ಯಮದ ಮುಖಾಂತರ ಹೇಳೋ ಮುಖಾಂತರ ಅದೇನೋ ಒಂದು ಜನರ ಮನಸ್ಸನ್ನ ಗೆಲ್ತೀವಿ ಅನ್ನುವಂಥದ್ದನ್ನ ಅವರು ಒಂದು ಸುಳ್ಳನ್ನ ಸಾವಿರ ಸಲ ಹೇಳಿದ್ರೆ ಸತ್ಯ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಸ್ಪಷ್ಟೀಕರಣ ಕೊಡಬೇಕಾಗ್ತದೆ. ನಾವು ಗ್ಯಾರಂಟಿಯಿಂದ ನಾವು ಬಡವರಾಗಿಲ್ಲ, ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಗ್ಯಾರಂಟಿ ಈ ವರ್ಷದ ಬಜೆಟ್ನಲ್ಲಿ 53,000 ಕೋಟಿ, ಮುಂದಿನ ವರ್ಷ 60,000 ಕೋಟಿಗೆ ಹೋಗಿ ಮುಟ್ಕೋಬಹುದು. ಆದರೆ ನಮ್ಮ ಬಜೆಟ್ಟಿನ ಗಾತ್ರ ಇವತ್ತು 4 ಲಕ್ಷ ಕೋಟಿ ಆಗಿದೆ. ಸೊ ಹೀಗಿದ್ದಂತಹ ಸಂದರ್ಭದಲ್ಲಿ ಅದೇನು ನಮಗೆ ಹೊಣೆ ಆಗ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಗವರ್ಮೆಂಟ್ ಆಫ್ ಇಂಡಿಯಾನೇ ಇವತ್ತು ಹೊಗಳಿಬಿಟ್ಟಿದೆ. ರಾಜಕೀಯವಾಗಿ ಏನಾದರೂ ಹೇಳಿ, ಆದರೆ ಪಾರ್ಲಿಮೆಂಟ್ನಲ್ಲಿ ಅವರು ಉತ್ತರವನ್ನು ಕೊಡುವಂತಹ ಸಂದರ್ಭದಲ್ಲಿ ಕರ್ನಾಟಕದ GDP ಕರ್ನಾಟಕದ GDP ಇವತ್ತು ದೇಶದಲ್ಲಿ ಮೂರನೇ, ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿ ಇದೆ ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಯಾವ ಮುರಾರ್ಜಿ ಇವ್ರು ತಂದಲ್ಲಿ ಹೇಳಿ? ಒಂದು ಮುರಾರ್ಜಿ ಸ್ಕೂಲ್ ತಂದ್ರೆ ಇವ್ರ ಹಿಂದೆ ಶಿಕ್ಷಣಕ್ಕೆ ಒತ್ತು ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಒಂದು ಮುರಾರ್ಜಿ ಶಿಕ್ಷಣ ಸಂಸ್ಥೆ ಮಾಡಿದ್ರ? ಇವತ್ತು ಪುನಃ ಮತ್ತೆ ಮುರಾರ್ಜಿ ರೆಸಿಡೆನ್ಷಿಯಲ್ ಸ್ಕೂಲ್ ಇಣಿಚ್ಗಲ್ಲಲ್ಲಿ, ಅದಕ್ಕೆ ರಿಪೇರಿಗೆ 9 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಡೆವಲಪ್ಮೆಂಟಿಗೆ ಮತ್ತು ಎಕ್ಸ್ಟೆನ್ಷನ್ನಿಗೆ ಅದಕ್ಕೆ 9 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದರ ಕಂಪೌಂಡೇ ಇಲ್ಲ, ನಾನು ಮಾಡಿಸ್ತಿದ್ದೆ ಅದು. ನಾನಿದ್ದಾಗ ಹಣ ಮಂಜೂರು ಮಾಡಿದೆ. ಅಲ್ಲೊಬ್ರು ಜಡ್ಜ್ ಅವರು ಏನಪ್ಪಾ ಅಂದ್ರೆ ಕೋರ್ಟಿಗೆ ಹೋಗಿ ನಾವು ಫ್ರೀ ಲ್ಯಾಂಡ್ ಕೊಡ್ತೀನಿ, ಇವ್ರು ಬೇರೆ ಲ್ಯಾಂಡ್ ಅನ್ನ ತೊಗೊಳಕ್ ಹೊಂಟಾರ, ನಾ ಫ್ರೀ ಲ್ಯಾಂಡ್ ಕೊಡ್ತೀನಿ ಅಂತ ಕೋರ್ಟಿಂದ ಒಂದು ಡೈರೆಕ್ಷನ್ ಕೊಟ್ಟರು. ಆಯ್ತು, ಎಣಿಚಿಗೆಲ್ಲ ಆಗಲಿ ಅಂತ ಸುಮ್ಮನೆ ಆದೀನಿ. ಸೊ ಅಲ್ಲಿಗೆ ಮತ್ತೆ ಅದು ಕಂಪೌಂಡ್ ಇಲ್ಲ, ಗುಡ್ಡದಾಗಿದೆ ನೋಡಿರಿ ನೀವು. ನಿಮ್ಮೂರೇ ಯಾರು ನಿಮ್ಮ ಯಾರು ಇದ್ರಲ್ಲ, ನಮ್ಮ ಇವರು ಯಾರು ಇನ್ನೊಬ್ರು ಪ್ರೆಸ್ನವರು ಅವ್ರು ಬಂದಿಲ್ಲ. ಅಲ್ಲಿಗೆ 2 ಕೋಟಿ ರೂಪಾಯಿ ಕಂಪೌಂಡ್ ವಾಲಿಗೆ ಕೊಟ್ಟಿದ್ದೀವಿ. Hostel building at Morarji Residential School ಬಿದರ್ಕುಂದಿಗೆ ಸುಮಾರು 8 ಕೋಟಿ 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ತಾ ಇದೆ. ಕಂಪೌಂಡ್ ವಾಲ್, ಬಿದರಕುಂದಿ ಕಂಪೌಂಡ್ ವಾಲಿಗೂ 2 ಕೋಟಿ. ಮತ್ತು ಅದೇ ರೀತಿಯಾಗಿ ನಮ್ಮ ಇದು ಏನಿದೆ ಅಲ್ಲ, ಅದನ್ನು ಪ್ರಾರಂಭ ಮಾಡಿದ್ವಿ. ಯಾವುದು? ಮುರಾರ್ಜಿ ಸ್ಕೂಲು ತಮದಡ್ಡಿ ತಾಳಿಕೋಟೆಯಲ್ಲಿ ಇವತ್ತು, ತಮದಡ್ಡಿ ತಾಂಡಾದಲ್ಲಿ ಇವತ್ತು ಅದು ಪ್ರಾರಂಭ ಮಾಡಲಿಕ್ಕೆ ಕ್ರಮ ತೆಗೆದಿದೆ. ಅದು ಅಂದಾಜು 15ರಿಂದ 20 ಕೋಟಿ ರೂಪಾಯಿ ವೆಚ್ಚ ಅದು ಪ್ರಾರಂಭ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ವಿಶೇಷ ಅನುದಾನ ಇದರಲ್ಲಿ ಸರೂರು ರೇವಣಸಿದ್ದೇಶ್ವರ ದೇವಾಲಯ ಕಟ್ಟಡಕ್ಕೆ 2 ಕೋಟಿ ಒಮ್ಮೆ, ಮತ್ತೊಮ್ಮೆ ಹಿಂದುಳಿದ ಅಭಿವೃದ್ಧಿ ಇಲಾಖೆಯಿಂದ 2 ಕೋಟಿ, ಒಟ್ಟು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಸಮುದಾಯ ಭವನ ನಿರ್ಮಾಣ ಆಗಿದೆ. ಯಾಕಂದ್ರೆ ಅದು ಹಾಲು ಮತ ಸಮಾಜದ ಒಂದು ಗುರುಪೀಠದ ಕೇಂದ್ರ ಸ್ಥಾನ. ಅದಕ್ಕೆ 4 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀವಿ. 7 ಕೋಟಿ ಒಂದು ಕೆನಾಲು, ಭೂಪಾಲ್ ರೆಡ್ಡಿದು ಒಂದು, ಇದು ಒಂದು 100 ಕೋಟಿ, ಇದು ಮಾಡರ್ನೈಸೇಷನ್ 100 ಚಿಲ್ಲರ್ ಕೋಟಿ ಎಷ್ಟಾಯ್ತು? ಪ್ಲಸ್ ಇವು ರಸ್ತೆಗಳು, ಬಾಂದರ್ಗಳು 30 ಕೋಟಿ, ತಾಳಿಕೋಟಿ ಬ್ರಿಡ್ಜ್ ತಗೊಳ್ಳಿ.
ರಸ್ತೆಗಳ ತಗೊಳ್ಳಿ, ಮೋರ್ ದೆನ್ 400 ಕ್ರೋರ್ಸ್ ನಾವು ಇವತ್ತು ಖರ್ಚು ಮಾಡಿದ್ವಿ.
400ರಿಂದ 500 ಒಳಗೆ.
400ರಿಂದ 500 ಕೋಟಿಯಷ್ಟು ನಾವು ಬರೀ ಅಭಿವೃದ್ಧಿ ಖರ್ಚು ಮಾಡಿದ್ದೀವಿ. ಬೇರೆ ಉಳಿದಿದ್ದ ವಿಷಯನ ಮಾತಾಡೋದಲ್ಲ.
Except guarantee.
Other than guarantee, other than guarantee. ಮತ್ತೆ ಅಭಿವೃದ್ಧಿ ಅಲ್ಲದೆ ಇದಕ್ಕೆ ಏನಂತೀರಿ ಹೇಳ್ಬೇಕು. ಮತ್ತೆ ಯಾವ ಫೀಲ್ಡ್ ಬಿಟ್ಟಿವಿ? ಎಜುಕೇಶನ್ ಕವರ್ ಮಾಡಿದ್ವಿ. ಆಮೇಲೆ ವೆಟರ್ನರಿ ಹಾಸ್ಪಿಟಲ್ ಹೇಳಿಲ್ಲ ನೀವು. ವೆಟರ್ನರಿ ಹಾಸ್ಪಿಟಲ್ ಬಿಜ್ಜೂರಿಗೆ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಿಜ್ಜೂರಿಗೆ ಹೊಸ ವೆಟರ್ನರಿ ಹಾಸ್ಪಿಟಲ್ ಬಂದಿದೆ. ಆಮೇಲೆ ಇದು ಯಾವುದು ಮಡಿಕೇಶ್ವರದ್ದು ಇಂಪ್ರೂವ್ಮೆಂಟ್ಸ್ ಬರ್ದಿದ್ದೀವಿ, ಆಗಿದೆ ಅದು.
ಧವಳಗಿ ಮುದ್ದೇಬಿಹಾಳ.
ಹಾ?
ಧವಳಗಿ ಮುದ್ದೇಬಿಹಾಳ ಬಿಲ್ಡಿಂಗ್ ತಗೊಂಡಿದ್ದು ಹೇಳಿಲ್ಲ.
ಆ?
ಧವಳಗಿ ಮತ್ತು ಮುದ್ದೇಬಿಹಾಳ ಹೊಸ ಕಟ್ಟಡ.
ಹೊಸ ಕಟ್ಟಡಗಳು ತಗೊಂಡಿವಿ. ಇವನ್ನೆಲ್ಲ ಹೇಳಿಲ್ಲ ನಾವು. ಅಂದ್ರೆ ದಿವಸ ಟಮ್ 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 ಅಂತ ಬಾರಿಸ್ಕೊತಾ ಇರ್ಬೇಕ ಏನ್ ಅಭಿವೃದ್ಧಿ ಮಾಡೋ? ಬೇರೆ ಕೆಲಸ ಇರಂಗಿಲ್ಲ ಹೇಳ್ರಿ ನೋಡೋಣ. ನಾವು ಕಷ್ಟದಾಗ ಇಲ್ಲ ಅಂತ ಹೇಳೋದಿಲ್ಲ, ಸರ್ಕಾರ ಕಷ್ಟದಲ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಆ ಕಷ್ಟದಲ್ಲೇ ಮುಖ್ಯಮಂತ್ರಿಯವರು ತಮ್ಮ ಬಹಳಷ್ಟು ವಿವೇಕದಿಂದ, ಬಹಳಷ್ಟು ಆಲೋಚನೆಯಿಂದ ಪ್ರತಿಯೊಂದು ಪೈ ಕೂಡ ಯೋಗ್ಯವಾಗಿ ಖರ್ಚು ಮಾಡಬೇಕು, ನಾವು ವ್ಯರ್ಥವಾಗಿ ಆಗ್ಬಾರ್ದು ಅನ್ನೋದಕ್ಕೆ ಇದು ನಿದರ್ಶನ. ಇದು ನಿದರ್ಶನ. ಯಾವ ರೀತಿಯಾಗಿ ಸರ್ಕಾರ ನಡೆಸ್ತಾರೆ ಅನ್ನೋದು ಒಂದು ನಿದರ್ಶನ.